ಇದರ ವತಿಯಿಂದ ಮಾನ್ಯ ಸನ್ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಈ ಒಂದು ಗೌರಿ ಗಣೇಶ ಹಬ್ಬದ ಒಂದು ಆಚರಣೆ ಸಂಬಂಧ ತಾಲೂಕಿನಲ್ಲಿ ಪ್ರತಿ ವರ್ಷ ಕೂಡ ಬಹಳ ವಿಜೃಂಭಣೆ ನಡೀತಿದೆ. ಆ ವಿಜೃಂಭಣೆ ನಡೆಯುವಂಥ ಗಣೇಶೋತ್ಸವದ ಒಂದು ಪೂರ್ವಭಾವಿ ಸಿದ್ಧತಾ ಸಭೆಗಳ ಬಗ್ಗೆ ಕುರಿತು ಈ ದಿನ ಸನ್ಮಾನ್ಯ ಶಾಸಕರು ಸಭೆಯನ್ನು ಕರೆದು ತಮ್ಮ ಸಲಹೆ ಸೂಚನೆಗಳನ್ನು ಕೇಳುವ ಉದ್ದೇಶದಿಂದ ಈ ಒಂದು ಸಭೆಯನ್ನು ಕರೆದಿದ್ದಾರೆ. ಈ ಒಂದು ಸಭೆಗೆ ಆಗಮಿಸಿ ಈ ಸಭೆಯಲ್ಲಿ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶ್ರೀ ವಿರಾಜಪೇಟೆ ಕ್ಷೇತ್ರದ ಸನ್ಮಾನ್ಯ ಶಾಸಕರಾದ ಶ್ರೀಯುತ ಎಸ್ ಪೊನ್ನಣ್ಣ ಹಾಗೂ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಅವರು ತಮ್ಮ ಈ ಒಂದು ಸಭೆಯನ್ನು ಅಧ್ಯಕ್ಷತೆಯನ್ನು ವಹಿಸಿ ಸಭೆಯನ್ನು ನಡೆಸಿಕೊಡಲಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸುತ್ತೇನೆ.
ಸ್ವಲ್ಪ ಸಮಯಕ್ಕೆ ಸರಿಯಾಗಿ ಬರಲಿಕ್ಕಾಗಲಿಲ್ಲ ಇರ್ತಾರೆ. ಅದರಿಂದ ಅವ್ರನ್ನೆಲ್ಲ ಮಾತಾಡಿಸಿ ಬರ್ಲಿಕ್ಕೆ ಸ್ವಲ್ಪ ತಡ ಆಯಿತು, ದಯವಿಟ್ಟು ಕ್ಷಮಿಸಿ. ಕಳೆದ ವರ್ಷ ನಮ್ಮ ಸಮಿತಿ ತಾವೆಲ್ಲರೂ ಕೂಡ ಸೇರಿ ಭಾಳ ವಿಜೃಂಭಣೆಯಿಂದ ಹಬ್ಬದ ಆಚರಣೆಯನ್ನು ಮಾಡಿದ್ವಿ. ಯಾರಿಗೂ ಕೂಡ ಮನಸ್ಸಿಗೆ ನೋವಾಗದಂಥ ರೀತಿಯಲ್ಲಿ ನಡ್ಕೊಂಡಿದ್ದೇವೆ ಅಂತ ಭಾವಿಸ್ತೇನೆ. ಬಹುಶಃ ಅಧಿಕಾರಿಗಳು ಅದನ್ನು ನಮಗೆ ತಿಳಿಸ್ಬೇಕು. ಆದರೆ ಮುಖ್ಯವಾಗಿ ಹಬ್ಬದ ಆಚರಣೆಯಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಮತ್ತು ಯಾವುದೇ ಅಡಚಣೆಗಳಾಗಬಾರ್ದು. ಗಣೇಶ ಚತುರ್ಥಿ, ಗೌರಿ ಹಬ್ಬದ ಆಚರಣೆಯನ್ನು ಶ್ರದ್ಧಾಪೂರ್ವಕವಾಗಿ ನಾವು ಮಾಡಬೇಕು ಅಂತ ಹೇಳುವಂಥದ್ದೇ ನಮ್ಮೆಲ್ಲರ ಉದ್ದೇಶ. ಈ ವರ್ಷ ಕೂಡ ಅದೇ ರೀತಿ ಹಬ್ಬದ ಆಚರಣೆ ನಡಿಬೇಕು. ವಿರಾಜಪೇಟೆಯಲ್ಲಿ ನಡೆಯುವಂಥ ಗೌರಿ ಗಣೇಶ ಹಬ್ಬ ಭಾಳ ಹೆಚ್ಚು ಪ್ರಸಿದ್ಧಿಯನ್ನು ಪಡ್ಕೊಂಡಿದೆ. ಅದನ್ನು ಉಳಿಸುವಂಥ ಜವಾಬ್ದಾರಿ ನಮ್ಮದೆಲ್ಲ ಕೂಡ ಆಗಿರ್ತದೆ. ಅದರಿಂದ ಇಲಾಖೆ, ಅದು ಮುಖ್ಯವಾಗಿ ಪೊಲೀಸ್ ಇಲಾಖೆಯವರು ಎಲ್ಲ ಉನ್ನತ ಅಧಿಕಾರಿಗಳು ಇವತ್ತು ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವ್ರ ಮೇಲೆ ಭಾಳ ದೊಡ್ಡ ಜವಾಬ್ದಾರಿ ಇದೆ. ಅಧಿಕಾರಿಗಳಿಗೆ ಈಗಾಗಲೇ ಸೂಚನೆಯನ್ನು ಏನು ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ, ಯಾರ್ಯಾರು ಹಬ್ಬದ ಆಚರಣೆಯನ್ನು ಮಾಡ್ತಾರೆ, ವರ್ಷಾಂತ ವರ್ಷದಿಂದ ಮಾಡ್ಕೊಂಡು ಬಂದಿರುವಂಥವ್ರು ಎಲ್ಲ ಸಮಿತಿಯವರು ತಾವಿದ್ದೀರ, ಅವರ ನಿಮ್ಮ ಅರ್ಜಿಯನ್ನು ಯಾವುದೇ ಕಾರಣಕ್ಕೂ ತಡ ಮಾಡುವಂಥದ್ದು ಮಾಡಬೇಡಿ. ತಕ್ಷಣವೇ ಅದಕ್ಕೆ ಅರ್ಜಿಯನ್ನು ಸ್ವೀಕಾರ ಮಾಡಿ. ಯಾರು ಹೊಸ್ದಾಗಿ ಬಂದಿದ್ದಾರೆ ಬೇಕಾದ್ರೆ ಅವರು ಸ್ವಲ್ಪ ಪರಿಶೀಲನೆ ನೀವು ಹೆಚ್ಚಾಗಿ ಮಾಡ್ಬೋದು. ಆದರೆ ಹಳೆಯ ವರ್ಷ ಭಾಳ ದಶಕಗಳಿಂದ ನಡ್ಸ್ಕೊಂಡು ಬರ್ತಾ ಇರುವಂಥ ಸಮಿತಿಗಳಿಗೆ ತಕ್ಷಣವೇ ಅವರಿಗೆ ನೀವು ಪರ್ಮಿಷನ್ನ ಕೊಡುವಂಥ ಕೆಲಸವನ್ನು ಮಾಡಿ ಅಂತ ಹೇಳಿದ್ದೀನಿ. ಮತ್ತು ಅಲಂಕಾರವನ್ನು ಇನ್ನು ನಮ್ಮ ಪಟ್ಟಣವನ್ನು ನಗರವನ್ನು ಮಾಡಬೇಕು. ಅದನ್ನು ಕೂಡ ಹೋದ ಸತಿ ನಾವು ಕ್ಲಾಕ್ ಟವರ್ನೆಲ್ಲ ಮಾಡಿದಂಥ ರೀತಿಯಲ್ಲಿ ಈ ವರ್ಷ ಕೂಡ ಮಾಡಿ ಒಳ್ಳೆಯ ಒಂದು ಹಬ್ಬದ.
ವಾತಾವರಣವನ್ನು ಇಡೀ ನಗರ ಪ್ರದೇಶದಲ್ಲಿ ನೋಡುವಂಥ ಅವಕಾಶವನ್ನು ನಾವು ಕಲ್ಪಿಸೋಣ ಅಂತ ಹೇಳುವಂಥ ಮಾತನ್ನು ಕೂಡ ಅವರಿಗೆ ಈಗಾಗಲೇ ಹೇಳಿದ್ದೀನಿ. ಮುಂದೆ ನೀವೇನೇ ಸೂಚನೆಗಳಿದೆ, ಸಲಹೆಗಳಿದೆ, ಅದನ್ನು ತಿಳಿಸಿ, ನಂತರ ಒಂದು ತೀರ್ಮಾನವನ್ನು ಕೈಗೊಳ್ಳೋಣ.
ಅಂತ ಜನಮೆಚ್ಚಿದ ಶಾಸಕರು, ಸದಾ ಸತ್ಯನೋತ್ತಪಿತ ಭೂಮಿ ನಹಿ ಸತ್ಯಾತ್ ಪರೋ ಧರ್ಮ ಅಂತ, ಭೂಮಿಯು ಸತ್ಯದ ಮೇಲೆ ನಿಂತಿದೆ, ಸತ್ಯವನ್ನು ಮೀರಿರ್ತಕ್ಕಂಥ ಧರ್ಮ ಇಲ್ಲ ಅಂತ ಹೇಳ್ತಕ್ಕಂಥ ಒಂದು ವಕೀಲ ವೃತ್ತಿಯಲ್ಲಿರ್ತಕ್ಕಂಥ ನಮ್ಮ ಅಧ್ಯಕ್ಷರು, ಸರ್ವರಿಗೂ ಸಮಬಾಳು ಸಮಪಾಲು ಅಂತ ಹೇಳ್ತಕ್ಕಂಥ ಸಾಮಾಜಿಕ ನ್ಯಾಯವನ್ನು ಕೊಡಲಿಕ್ಕೆ ಅವರು ಯಾವತ್ತೂ ಬದ್ಧರಾಗಿದ್ದಾರೆ. ಈ ಸಭೆಯಲ್ಲಿ ಎಲ್ಲ ಸಮಿತಿಯವರು ಆಗಮಿಸಿದ್ದೀರಿ. ನಿಮ್ಮಲ್ಲಿದ್ದಂಥದ್ದು ಒಂದೇ ವಿಚಾರ. ನಮ್ಮ ಒಬ್ಬರು ಅರಸುನಗರ ಸಮಿತಿಯ ಅಧ್ಯಕ್ಷರು ಹೇಳಿದ್ರು, ನಮಗೆ ಧ್ವನಿವರ್ಧಕ ಬಳಸಲಿಕ್ಕೆ ಅವಕಾಶ ಕೊಡಿ ಅಂತ. ಸರಿಯಾಗಿ ಧ್ವನಿವರ್ಧಕ ನಿಮಗೆ ಪೆಂಡಾಲ್ಗೆ ಬೇಕಾ, ಹತ್ತನೇ ದಿವಸ ವಿಸರ್ಜನೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಶೋಭಾಯಾತ್ರೆಗೆ ಬೇಕಾ ಅಂತ ಹೇಳ್ತಕ್ಕಂಥದ್ದನ್ನು ನೀವು ಹೇಳಬೇಕು. ಯಾಕೆಂದರೆ ಅಧಿಕಾರಿಗಳು ಇಲ್ಲಿದ್ದಾರೆ, ಅವರಿಗೂ ಗೊಂದಲ ಆಗುತ್ತೆ. ಧ್ವನಿವರ್ಧಕ ನಾವು ಕೊಡ್ತೇವೆ, ನೀವು ಪೆಂಡಾಲ್ಗಳಿಗೆ ಹಾಕೊಳ್ಳಿ, ಧ್ವನಿವರ್ಧಕಕ್ಕೇನು ಅವ್ರದ್ದು ಅಭ್ಯಂತರ ಇಲ್ಲ. ಅಭ್ಯಂತರ ಇರ್ತಕ್ಕಂಥದ್ದು ನೂರು ಟನ್ನು, ಇನ್ನೂರು ಟನ್ನು, ಮುನ್ನೂರು ಟನ್ ಹೊರ್ತಕ್ಕಂಥ ಕ್ರೇನ್ಗಳಲ್ಲಿ ಡಿ ಜೆಗಳನ್ನು ಫಿಕ್ಸ್ ಮಾಡ್ಕೊಂಡು ಬಂದು ವಿರಾಜಪೇಟೆಯ ನಾವು ಅದಕ್ಕೆ ವಿರೋಧ ಮಾತಾಡ್ತಿದ್ದೀವಿ ಅಂತ ತಿಳ್ಕೊಬೇಡಿ. ಏನಾದರೂ ಅನಾಹುತಗಳಾದರೆ ಯಾರು ಅದ್ರ ಜವಾಬ್ದಾರರು? ಆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು. ನಾವು ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ನಾವು ಪಕ್ಕದ ಸಮಿತಿಯವರು ಎರಡು ಲಕ್ಷ ಖರ್ಚು ಮಾಡ್ತಾರೆ, ನನಗೆ ಮೂರು ಲಕ್ಷ ಖರ್ಚು ಮಾಡೋಕ್ಕೆ ತಾಕತ್ತಿದೆ ಅಂತೇಳಿ ಏನೇನೋ ಆಗಿ ಅವೈಜ್ಞಾನಿಕವಾಗಿ ಕಳೆದ ಬಾರಿ ಕ್ರೇನ್ನಲ್ಲಿ ತಂದಿದ್ರು. ಆ ಕ್ರೇನ್ ಚಲಿಸಲಾಗದೆ, ವಿರಾಜಪೇಟೆ ಅದಕ್ಕೆ ರಸ್ತೆ ಇಲ್ಲದೆ, ಅದನ್ನ ತಿರುಗಿಸ್ಲಿಕ್ಕೆ ಜಾಗ ಇಲ್ಲದೆ ಶೋಭಾಯಾತ್ರೆ ನಿಂತೋದಂಥ ಒಂದು ಪರಿಸ್ಥಿತಿ ಇದೆ. ಆ ಹೊತ್ತಿನಲ್ಲಿ ನಾವು ರಾತ್ರಿ ಎರಡು ಗಂಟೆ ಒಂದು ಗಂಟೆ ಹೊತ್ತಿನಲ್ಲಿ ಯಾರಿಗೆ ಏನು ಬುದ್ಧಿ ಮಾತು ಹೇಳಿದ್ರು ಸದಾ ಬುದ್ಧಿ ತಲೆಗೆ ಹೋಗುವಂಥ ಸಂದರ್ಭ ಅಲ್ವೇ ಅಲ್ಲ. ಯಾವ ಹಿರಿಯನಿಗೂ ಬೆಲೆ ಇಲ್ಲ, ಯಾವ ಅಧಿಕಾರಿಗೂ ಬೆಲೆ ಇಲ್ಲ. ಸೊ ಅದಕ್ಕೋಸ್ಕರ ಕೆಲವು ನೀತಿ ನಿಬಂಧನೆಗಳನ್ನ ಅವರ ಇಲಾಖಾ ಮಟ್ಟದಲ್ಲಿ ಏನು ಕೋರ್ಟ್ನ ಆಜ್ಞೆ ಇದೆ ಅದ್ರ ಮೇಲೆ ಮಾಡಿದ್ದಾರೆ ಅಂತ ಹೇಳ್ತಕ್ಕಂಥದ್ದು ಅವರು ನಿಮಗೆ ತಿಳಿಸ್ತಕ್ಕಂಥ ವಿಚಾರ. ಮತ್ತೆ ಅನುಮತಿ ಪಡೆದುಕೊಳ್ಳಿಕ್ಕೆ ಈಗ ಶಾಸಕರು ಹೇಳಿದ್ದಾರೆ ಯಾರನ್ನು ಕಾಯಿಸಬಾರ್ದು ಅಂತ. ಇಲ್ಲಿ ಏಕಗವಾಕ್ಷಿ ಯೋಜನೆ ಅಂತೇಳಿ ಒಂದು ಮಾಡಿದ್ದೀವಿ ಕಳೆದ ಬಾರಿ. ಸಿಂಗಲ್ ವಿಂಡೋ, ಎಲ್ಲ ನಿಮ್ಮ ಏನೇನು ದಾಖಲಾತಿಗಳನ್ನ ಕೊಟ್ಟರೆ ಒಂದೇ ಜಾಗದಲ್ಲಿ ಅನುಮತಿ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದನ್ನು ನಾವು ಪುರಸಭೆಯಲ್ಲೇ ನಾವು ಮಾಡ್ತಕ್ಕಂಥದ್ದು ನಮ್ಮ ಮುಖ್ಯಾಧಿಕಾರಿಗಳ ನೇತೃತ್ವದಲ್ಲಿ ಎಲ್ಲ ಸಮಿತಿಯಿಂದ ಅವರ ದಾಖಲೆಗಳನ್ನ ತಗೊಂಡು ಒಂದೇ ಜಾಗದಲ್ಲಿ ಒಂದು ಮೂರು ದಿವಸ ಮುಂಚೆನೇ ಅವರಿಗೆ ಅನುಮತಿ ಕೊಡ್ತಕ್ಕಂಥದ್ದು, ಕೊನೆಯ ಗಳಿಗೆಯಲ್ಲಿ ಕೊಡ್ತಕ್ಕಂಥದ್ದಲ್ಲ, ಒಂದು ಮೂರು ದಿವಸ ಮುಂಚೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆನ ಮಾಡ್ತೇವೆ. ಮತ್ತು ಪೃಥ್ವಿನಾಥ್ ಅವರು ಹೇಳಿದಾಗೆ ಕೆ ಇ ಬಿ ಅಧಿಕಾರಿಗಳು ಆ ಮಧ್ಯದಲ್ಲಿ ಆದೋಗಿರ್ತಕ್ಕಂಥ ಲೈನನ್ನು ಬದಲಾಯಿಸ್ಕೊಡ್ತೇವೆ ಅಂತ ಹೇಳಿದ್ದಾರೆ, ಅದು ಆಗುತ್ತೆ. ಮುಖ್ಯವಾಗಿ ಸರ್ ಇಲ್ಲಿ ವಿರಾಜಪೇಟೆನಲ್ಲಿ ಈ ರಸ್ತೆಯ ವಿಚಾರದಲ್ಲಿ ಗುಂಡಿ ಮುಚ್ಚತಕ್ಕಂಥದ್ದು ಯಾರು ಅಂತ ಹೇಳ್ತಕ್ಕಂಥ ಎರಡು ಗೊಂದಲ ಇದೆ. ಪಿ ಡಬ್ಲ್ಯೂ ಡಿ ಅವರು ತಳ್ಳಿಬಿಟ್ಟು ಬಿಡ್ತಾ ಇದ್ದಾರೆ, ನಮ್ದಲ್ಲ ಸರ್, ನಮ್ಮ ಹತ್ರ ಫಂಡ್ ಇಲ್ಲ, ನಮ್ಗೆ ಆಗೋದಿಲ್ಲ ಅಂತ. ಮುಖ್ಯಾಧಿಕಾರಿಗಳು ಹೇಳ್ತಾರೆ ಅದು ನಮ್ದಲ್ಲ, ಪಿ ಡಬ್ಲ್ಯೂ ಡಿ ರಸ್ತೆ ಅಂತ. ಇದೊಂದು ಗೊಂದಲ ಒಂದು ಈಗಲೇ ಪರಿಹಾರ ಆಗ್ಬೇಕು ಸರ್. ಅದಲ್ಲದೆ ಇನ್ನೇನಾದರೂ ನಿಮ್ಗಳ ಸಮಸ್ಯೆ ಇದ್ದರೆ ನೇರವಾಗಿ ಇಲ್ಲಿ ವಿಚಾರವನ್ನು ಹೇಳ್ಬೋದು. ಮತ್ತು ರಾಜೇಶ್ ಅವರು ಹೇಳಿದಾಗೆ ಶಾಸಕರ ನೇತೃತ್ವದಲ್ಲಿ ಒಂದು ಬೈಲಾವನ್ನು ಜಾರಿಗೆ ತರಲಿಕ್ಕೆ ನಾವೆಲ್ಲ ಒಂದು ಪ್ರಯತ್ನ ಮಾಡೋಣ. ಈ ಉತ್ಸವ ಕಳೆದ ನಂತರ ಪ್ರಾಮಾಣಿಕವಾಗಿ ಅದು ಮಾಡೋಣ ಅಂತೇಳಿ ನಿಮ್ಮೆಲ್ಲರ ಪರವಾಗಿ. ಯಾಕೆಂತಂದರೆ ಇದು ವಿರಾಜಪೇಟೆಯ ಒಂದು ನಾಡಹಬ್ಬ ಇದು. ನಮಗೆ ಒಂದು ಎಲ್ಲರೂ ಎಲ್ಲ ಕಡೆ ಗೌರಿ ಕೊಡ್ತಾರೋ ಗೊತ್ತಿಲ್ಲ, ನಾವು ವಿಶೇಷವಾದಂಥ ಒಂದು ಅನುದಾನವನ್ನು ನಮ್ಮ ಶಾಸಕರು ನಮ್ಮ ವಿರಾಜಪೇಟೆ ಗಣೇಶೋತ್ಸವಕ್ಕೆ ಎಲ್ಲ ಸಮಿತಿಗಳಿಗೆ ಸಮನಾಗಿ ಕೊಡಿಸುವಂಥ ಒಂದು ವ್ಯವಸ್ಥೆನ ಒಂದು ಪ್ರಯತ್ನ ಪಡ್ತಾರೆ ಅಂತ ಹೇಳ್ತಕ್ಕಂಥದ್ದನ್ನ ಇಟ್ಕೊಂಡು ನಾನು ನಿಮ್ಮೆಲ್ಲರ ಪರವಾಗಿ ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೇನೆ. ಎಲ್ಲರೂ ಸೇರಿ ಒಳ್ಳೆ ರೀತಿಯಲ್ಲಿ ಉತ್ಸವವನ್ನು ಮಾಡುವ, ಆ ಅನಾವಶ್ಯಕ ಗೊಂದಲಗಳೆಲ್ಲ ಬೇಡ. ಮತ್ತು ಇಲಾಖೆಗಳವ್ರ ಜೊತೆ ಕೊನೆ ಗಳಿಗೆಗಳಲ್ಲಿ ಅವ್ರ ಜೊತೆ ಸಂಘರ್ಷವನ್ನು ಮಾಡ್ತಕ್ಕಂಥದ್ದು, ಮತ್ತು ಅದನ್ನ ತಗೊಂಡೋಗಿ ಯಾರ್ದೋ ತಲೆಗೆ ಕಟ್ತಕ್ಕಂಥದ್ದು. ಯಾಕೆಂತಂದರೆ ಈಗೆಲ್ಲ ವ್ಯಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಭಾಳ ಪಳಗಿದಂಥ ಪರಿಣಿತರಿದ್ದಾರೆ. ಸುಮ್ಮ ಸುಮ್ಮನೆ ಏನೇನೋ ವಿಚಾರಗಳನ್ನ ಅದು ಸುದ್ದಿ ಮಾಧ್ಯಮ ಮತ್ತು ಮುದ್ರಣ ಮಾಧ್ಯಮದಲ್ಲಿ ಬಂದರೆ ಅದು ಸತ್ಯವಾಗಿರುತ್ತೆ. ಯಾಕೆಂದ್ರೆ ಅವ್ರು ನೋಡಿಕೊಂಡು ಕೂಲಂಕುಷವಾಗಿ ಸತ್ಯನ ಸುಳ್ಳು ಅಂತ ಹೇಳ್ತಕ್ಕಂಥ ಬರೀತಾರೆ. ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಸುಮ್ಮನೆ ಮನೇಲಿ ಕೂತಾಗ ಏನು ಮಾಡ್ಲಿಕ್ಕೆ ಕೆಲಸ ಇರಲ್ಲ ಕೆಲವರಿಗೆ. ಅವ್ರೇನು ಮಾಡ್ತಾರೆ, ಬೇಡದನ್ನು ಹಾಕಿ ಬಿಡ್ತಾರೆ. ಜನ ಇದನ್ನೇ ಸತ್ಯ ಅಂತ ನಂಬ್ತಾರೆ. ನಂತರ ಗೊಂದಲಗಳಾಗ್ತದೆ. ಈಗ ನಿನ್ನೆನೂ ಯಾವುದೋ ಒಂದು ವಿಚಾರದಲ್ಲಿ ವಿರಾಜಪೇಟೆ ನಗರ ಠಾಣೆಯಲ್ಲಿ ಅದು ಪುಕ ಪುಕಾರವಾಗಿದೆ. ಸುಮ್ಮನೆ ಪುಂಖಾನುಪುಂಖ ಏನು ಬರ್ತದೆ ಅವ್ರ ಮನಸ್ಸಿಗೆ ಬಂದದನ್ನು ಹೇಳ್ಬಿಡೋದು, ಅದನ್ನು ಟೈಪ್ ಮಾಡಿ ಬಿಟ್ಬಿಡೋದು, ಅದು ಒಟ್ಟಾರೆ ಗೊಂದಲ. ಯಾಕೆ ಬೇಕಿದು? ಒಳ್ಳೆ ನಾವು ಉತ್ಸವವನ್ನು ಮಾಡುವ, ಎಲ್ಲ ಸೇರಿ ಚೆನ್ನಾಗಿ ಮಾಡುವ, ಎಲ್ಲ ಸಹಕಾರವನ್ನು ನಿಮಗಿರ್ತದೆ. ನಿಮಗೇನೇನೋ ಅನುಮತಿಗಳು ಏನೇನಿದೆ, ಏನೋ ಸಮಸ್ಯೆಗಳು ಯಾವುದೋ ಇಲಾಖೆಯಿಂದ ಆದರೆ ಅದ್ರ ಬಗ್ಗೆ ಪರಿಹರಿಸಲಿಕ್ಕೆ ಶಾಸಕರಿದ್ದಾರೆ ಮತ್ತು ಈ ಸಮಿತಿ ಇದೆ. ಮತ್ತು ಯಾವುದು ನಮ್ಮ ಪ್ರಕೃತಿ ಸ್ನೇಹಿ ಗಣಪತಿನ ಬಳಸಿ ಅಂತ ಹೇಳಿದ್ದಾರೆ. ದಯವಿಟ್ಟು ಆ ಕೆಮಿಕಲ್ ಇರ್ತಕ್ಕಂಥದ್ದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಗಣಪತಿಗಳನ್ನ ತರೋದು ಸ್ವಲ್ಪ ಕಡಿಮೆ ಮಾಡಿದ್ರೆ ನಮ್ಮ ಪರಿಸರನ ಉಳಿಸ್ಬೋದು, ಜಲಮಾಲಿನ್ಯ ಆಗೋದನ್ನ ತಡಿಬೋದು ಅಂತೇಳಿ ನನ್ನ ಒಂದು ಅನಿಸಿಕೆ. ನನಗೊಂದು ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮುಂದಿನದನ್ನು ಶಾಸಕರು ಮಾತಾಡ್ತಾರೆ.
ಸಮಿತಿಯವರು ತಮ್ಮ ಯಾವ ಸಮಿತಿಯವರು ಅಂತ ಹೆಸರು ಹೇಳಿ ದಯವಿಟ್ಟು ಮಾತಾಡಿ.
ಆ, ಮಡಿಕೇರಿಯಲ್ಲಿ ಹೇಗೆ ದಸರಾ ಮತ್ತು ಬೇರೆ ಬೇರೆ ಇವಾಗ ನಾಡ ಹಬ್ಬ ಆ, ನಾಡ ಹಬ್ಬಗಳಿಗೆ ಗ್ರ್ಯಾಂಟ್ಸ್ಗಳು ಅಲಾಟ್ ಮಾಡ್ತಾ ಇದ್ದಾರೆ ಸರ್. ಅದೇ ಥರ ನಮ್ಮ ವಿರಾಜ್ಪೇಟಲ್ಲೂ ಪ್ರತಿಯೊಂದು ಆ, ಬಹಳಷ್ಟು almost twenty two to twenty three ಮಂಟಪಗಳಿದೆ. So ಎಲ್ಲ ಮಂಟಪಗಳಲ್ಲೂ ಇವಾಗ ಇನ್ಫ್ಯಾಕ್ಟ್ ಸ್ಪಾನ್ಸರ್ಶಿಪ್ ಆಗಲಿ ಅಥವಾ ಆ, ಹೂಡಿಕೆದಾರರಾಗಲಿ ಅವರ ಮುಖಾಂತರ ಇವಾಗ ನಾವೆಲ್ಲ ಸೇರಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಗೌರ್ಮೆಂಟಿಂದ ಒಂದು ಚಿಕ್ಕ ಒಂದು ಸಪೋರ್ಟ್ ಸಿಕ್ಕಿದ್ರು ಅದು ಬಹಳಷ್ಟು ಹೆಲ್ಪ್ ಆಗುತ್ತೆ ನಮ್ಮೆಲ್ಲ ಸಮಿತಿಗಳಿಗೆ. ಸೊ ಅದೊಂದು ಚಿಕ್ಕದಾಗಿ ನಾನು ಮನವಿ ಮಾಡಲಿಕ್ಕೆ ಇಷ್ಟ ಇಷ್ಟಪಡ್ತೀನಿ ಸರ್. ಮತ್ತೆ ಇದೇ ನಾವು ಆಲ್ಮೋಸ್ಟ್ ಹತ್ತು ದಿವಸದವರೆಗೆ ನಾವು ಸೆಲೆಬ್ರೇಷನ್ ಮಾಡ್ತೀವಿ. ಈ ಒಂದು ಹತ್ತು ದಿವಸದವರೆಗೆ ನನ್ನ ಸಮಿತಿಯವರಿಗೆ ನನ್ನ ಒಂದು ರಿಕ್ವೆಸ್ಟ್ ಏನಂತಂದ್ರೆ, ಈ ಹತ್ತು ದಿವಸನೂ ನಾವು ಏನಾದ್ರು ಅರ್ಥಪೂರ್ವವಾಗಿ ಏನೋ ಒಂದು ಕಾರ್ಯಕ್ರಮಗಳನ್ನ ನಿಮ್ಮ ಸಮಿತಿ ಮುಖಾಂತರ ಇಟ್ಕೊಳ್ಳಿ. ಅಫ್ಕೋರ್ಸ್ ನಮ್ಮ ನಮ್ಮ ಕಮಿಟಿಗಳು ನಾವು ಇಟ್ಕೊಳ್ತೀವಿ. ಆದರೆ ಸಮಿತಿ ಮೇಯ್ನ್ ಆಗಿ ವಿರಾಜಪೇಟೆ ಎಲ್ಲ ಇಪ್ಪತ್ತೆರಡು ಗಣೇಶ ಸಮಿತಿಗಳು ಸೇರಿ ನೀವೊಂದು ಏನೋ ಒಂದು ಪ್ರೋಗ್ರಾಮ್ ಇಟ್ಕೊಂಡ್ರೆ ಅಥವಾ ಕಾಂಪಿಟೇಷನ್ಸ್ ಆಗಲಿ, ಮಕ್ಕಳಿಗಾಗಲಿ, ಯಾವುದೇ ಥರದ ಯಾವುದೋ ಒಂದು ಆ, ಈ ಥರ ಪ್ರೋಗ್ರಾಮ್ಗಳನ್ನ ಇಟ್ಕೊಂಡ್ರೆ ಎಲ್ಲರೂ ಸಪೋರ್ಟ್ ಮಾಡ್ತೀವಿ. ಹಾಗೂ ಅದೊಂದು ಹಬ್ಬದ ವಾತಾವರಣ, ಎಲ್ಲರೂ ಒಂದೇ ಜಾಗದಲ್ಲಿ ಸೇರುವಂಥ ಒಂದು ಸಂದರ್ಭ ಬರ್ತದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you.
ಇದು ಮೂವತ್ನಾಲ್ಕನೇ ವರ್ಷ. ಮೂವತ್ನಾಲ್ಕು ವರ್ಷದಿಂದನೂ ನಾವು ಹತ್ತು ದಿನ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದೀವಿ. ಸೊ ಕಳೆದ ವರ್ಷನೂ ತುಂಬ ಚೆನ್ನಾಗಿ ನೀವೆಲ್ಲ ಸಹಕಾರ ಕೊಟ್ಟು ನಾವು ನಡೆಸ್ಕೊಂಡು ಬಂದಿದ್ದೀವಿ. ಈ ವರ್ಷನೂ ನಮ್ಮದು ಕಾರ್ಯಕ್ರಮಗಳು ಇರ್ತದೆ. ದಯಮಾಡಿ ಅದು ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಇಲ್ಲಿನ ಲೋಕಲ್ ಸ್ಥಳೀಯರಿಗೆ ನಾವು ಅವಕಾಶ ಕೊಡ್ತಾ ಇದ್ದೀವಿ. ಹಾಗೂ ಇಲ್ಲಿನ ವಾದ್ಯ ಅದೆಲ್ಲ ಇರ್ತದೆ. ದಯಮಾಡಿ ಅದೊಂದು ಸ್ವಲ್ಪ ಟೈಮ್ ನೀವು ನಿರ್ಬಂಧ ಹತ್ತು ಗಂಟೆಗೆ ಅಂತ ಹಾಕಿದ್ರೆ ಅವರು ಮಕ್ಕಳದ್ದು ಕಾರ್ಯಕ್ರಮ ಇರ್ತದೆ, ತೊಂದರೆ ಆಗ್ತದೆ. ಸ್ವಲ್ಪ ಅದಕ್ಕೊಂದು ಎಕ್ಸ್ಟೆನ್ಷನ್ ಮಾಡಿ ಕಾರ್ಯಕ್ರಮ ಮುಗಿಯೋ ಗಂಟ ಒಂದು ಸ್ವಲ್ಪ ಸಹಕಾರ ಕೊಡಬೇಕು ಅಂತ ಕಮಿಟಿಯಿಂದ ಕೇಳ್ಕೊತೀವಿ.
ಗಣೇಶೋತ್ಸವ ನಾವು ಆಚರಿಸ್ಕೊಂಡು ಬಂದಿದ್ದೀವಿ. ಕಳೆದ ಬಾರಿ ಮಾನ್ಯ ಶಾಸಕರ ನೇತೃತ್ವದಲ್ಲಿ ಇದೇ ಥರ ಸಭೆ ಮಾಡಿ ತಾವೆಲ್ಲ ಅದಕ್ಕೆ ಸಹಜೋಡಿಸಿ ಯಾವುದೇ ಒಂದು ಶಾಂತಿ ಭಂಗ ಆಗದಲ್ಲೇ ತಾವು ಎಲ್ಲ ನೆರವೇರಿಸಿಕೊಟ್ಟಿದ್ದಾರೆ. ಅದಕ್ಕೆ ಮೊಟ್ಟ ಮೊದಲು ತಮಗೆಲ್ಲ ನಾನು ಧನ್ಯವಾದಗಳು, ತಾಲೂಕು ಆಡಳಿತ ವತಿಯಿಂದ ಧನ್ಯವಾದಗಳು ಅರ್ಪಿಸ್ತೀನಿ. ಮತ್ತು ನಮ್ಮ ಶಾಸಕರು ಏನು ಸೂಚನೆ ಕೊಟ್ಟಿದ್ದಾರೋ ಅದೆಲ್ಲ ಕೂಡ ನಾವು ಪಾಲನೆ ಮಾಡಿ ನಮ್ಮ ಏನು ಕಮಿಟಿ ಇದೆ, ಸಾಹೇಬರು ಒಂದು ಕಮಿಟಿ ಮಾಡಿಕೊಟ್ಟಿದ್ದಾರೆ, ಅದರದ್ದು ಗೌರವಾಧ್ಯಕ್ಷರು ಅವರೇ ಇದ್ದಾರೆ. ಸೊ ಕಾರ್ಯಾಧ್ಯಕ್ಷರು ಮತ್ತು ನಾವು ಉಪಾಧ್ಯಕ್ಷರು ಮತ್ತು ನಮ್ಮ ಕಮಿಟಿ ಮೆಂಬರ್ಸ್ ಎಲ್ಲ ಸೇರಿ ತಮಗೆ ಯಾವುದೇ ಕೂಡ ಅನಾಹುತ ಆಗದಲ್ಲೇ ರೀತಿಯಲ್ಲಿ, ತಮಗೇನು ತೊಂದರೆ ಆಗದಲ್ಲೇ ರೀತಿಯಲ್ಲಿ ನಾವು ನೀವೆಲ್ಲ ಅಪ್ಲಿಕೇಶನ್ ಕೊಡಿ. ಮಂಡೇ ನಾವು ನಾಲ್ಕು ಗಂಟೆಗೆ ನಿಮ್ಮ ಎಲ್ಲ ಅಪ್ಲಿಕೇಶನ್ ಕ್ಲಿಯರ್ ಮಾಡ್ಕೊಡ್ತೀವಿ. ನಿಮ್ಗೆ ಯಾವುದೋ ಗೊಂದಲ ಬೇಡ. ಮತ್ತೆ ಶಾಂತಿ ಪಾಲನೆಗಾಗಿ ತಾವೆಲ್ಲ ಮುಚ್ಚಳಿಕೆಯನ್ನ ದಯಮಾಡಿ ಕಳೆದ ಬಾರಿ ಕೊಟ್ಟಿದ್ದೀರಿ, ಈ ಬಾರಿ ಕೂಡ ಅದೇ ರೀತಿ ತಾವು ಶಾಂತಿ ಭಂಗ ಮಾಡಲ್ಲ ಅಂತೇಳಿ ನಮಗೆಲ್ಲ ಮುಚ್ಚಳಿಕೆಯನ್ನ ಕೊಡಿ. ಮತ್ತೆ ತಮಗೆಲ್ಲ ಕಳಕಳಿಯ ಮನವಿ ಏನಂದ್ರೆ, ಕರ್ನಾಟಕ ರಾಜ್ಯ ಸರ್ಕಾರದ ಮಾನ್ಯ ಅರಣ್ಯ ಸಚಿವರ ಆದೇಶದಂತೆ ಈ ದಿವಸ ನಾವು ಪರಿಸರ ಗಣಪತಿ ಮಾತ್ರನೇ ಕೂರಿಸಬೇಕಾಗಿದೆ. ದಯಮಾಡಿ ಯಾರು ಕೂಡ ಇದನ್ನ ಮೀರಬೇಡಿ, ಕಾನೂನು ನಮ್ಗೆಲ್ಲರಿಗೂ ಒಂದೇ ಆಗಿರುತ್ತೆ. ಸೊ ಈ ನಿಟ್ಟಿನಲ್ಲಿ ತಾವೆಲ್ಲ ಶಾಂತಿ ಪ್ರಿಯರು, ನಮ್ಮ ವಿರಾಜಪೇಟೆ ತಾಲೂಕಿನ ಜನ ಶಾಂತಿ ಪ್ರಿಯರು ಅಂತ ನಾನು ಈಗಾಗಲೇ ಒಂದು ವರ್ಷ ಆರು ತಿಂಗಳಾಯ್ತು ಇಲ್ಲಿಗೆ ಬಂದು. ಸೊ ಯಾವುದು ಕೂಡ ಇದುವರೆಗೂ ನಮಗೆ ಅನಾಹುತ ಆಗಲಿ, ಮತ್ತೊಂದು ಮಗದೊಂದು ಬೇರೆ ರೀತಿ ಕೋಮುಗಲಭೆ ಮತ್ತೊಂದು ಏನೂ ನಾವು ನೋಡಿಲ್ಲ. ಸೊ ಈ ರೀತಿಯಲ್ಲಿ ತಾವೆಲ್ಲ ಒಳ್ಳೆ ಇದರಲ್ಲಿ ಈ ಈ ಬಾರಿನೂ ಕೂಡ ಮಾಡ್ತೀರಾ. ಮಾನ್ಯ ಶಾಸಕರ ನೇತೃತ್ವದಲ್ಲಿ ನಾವೆಲ್ಲ ಕೂಡ ಅಧಿಕಾರಿಗಳು ತಮ್ಗೆ ಏನೇ ಕುಂದುಕೊರತೆ ಇದ್ರೂ ನೇರವಾಗಿ ನಮ್ಮನ್ನ ಬಂದು ಭೇಟಿಯಾಗಿ ತಮ್ಮೆಲ್ಲ ಕುಂದುಕೊರತೆಯನ್ನು ನಮ್ಮ ಕೈಲಾದ ಮಟ್ಟಿಗೆ ಮಾನ್ಯ ಶಾಸಕರಿಂದ ನಾವೇನು ಅವರಿಂದ ಮಾರ್ಗದರ್ಶನ ಪಡೆದು ತಮಗೆಲ್ಲ ಅನುಕೂಲ ಮಾಡಿಕೊಡ್ತೀವಿ. ಈ ಬಾರಿ ಕೂಡ ವಿಜೃಂಭಣೆಯಿಂದ ತಾವೆಲ್ಲ ಶಾಂತಿಯುತವಾಗಿ ಹಬ್ಬ ಆಚರಿಸಿ ಈ ಗಣೇಶೋತ್ಸವನ ಸಂಭ್ರಮಿಸಬೇಕಂತ ತಮ್ಮಲ್ಲಿ ನಾನು ಕಳಕಳಿಯಿಂದ ಮನವಿ ಮಾಡ್ತೀನಿ.
ಅದಕ್ಕೆ ತಹಸೀಲ್ದಾರ್ನಲ್ಲಿ ನೀವು ಗುಂಡಿ ಮುಚ್ಚುವಂಥ ಕೆಲಸವನ್ನು ಮಾಡಿ ತಕ್ಷಣವೇ ಅದು ಕ್ರಮ ವಹಿಸಿ ಅದರಲ್ಲೇ ಮಾಡಿಬಿಡಿ. ಫುಟ್ಪಾತ್ ಕೂಡ ಮಳೆಯಿಂದನೇ ಹಾನಿಯಾಗಿರೋದು. ಅದನ್ನು ಜಾಸ್ತಿ ತಾಂತ್ರಿಕವಾಗಿ ಅದನ್ನು ನೋಡದೆ ಹಬ್ಬದ ಆಚರಣೆಗೆ ಏನು ಬೇಕೋ ಅದನ್ನು ಸರಿಯಾಗಿ ಕಲ್ಪಿಸುವಂಥ ಕೆಲಸವನ್ನು ಮಾಡಿಬಿಡಿ.
ಆತಂಕವನ್ನು ಉಂಟು ಮಾಡುವಂಥದ್ದು ಒಂದು ಚಾಳಿ ಇರ್ಬೋದು ಕೆಲವರಿಗೆ, ಅದನ್ನು ಬಿಟ್ಬಿಡಿ. ಯಾಕಂದರೆ ಈಗ ಹಬ್ಬ, ಆಮೇಲೆ ಮತ್ತೆ ಬೇಕಾದ್ರೆ ಶುರು ಮಾಡ್ಕೊಳ್ಳಿ, ರಾಜಕೀಯವಾಗಿ ಏನು ಬೇಕಾದ್ರೆ ಬರ್ಕೊಂಡು ತಲೆ ಕೆಡಿಸ್ಕೊಂಡಿಲ್ಲ. ಆದರೆ ಈಗ ಹಬ್ಬದ ವಾತಾವರಣದಲ್ಲಿ ಹಬ್ಬವನ್ನು ಮಾಡೋಣ, ಎಲ್ಲರೂ ಸೇರಿ ಮಾಡೋಣ. ಹಬ್ಬಕ್ಕೆ ಯಾವುದೇ ರೀತಿಯಾದಂಥ ಭೇದ ಭಾವ ತರೋದು ಬೇಡ. ನಾವೆಲ್ಲ ಜೊತೆಗೆ ಸೇರಿಕೊಂಡು ಕಳೆದ ವರ್ಷ ಮಾಡಿದ್ದೀವಿ. ಅದಕ್ಕಿಂತ ಮೊದಲು ನಾನು ಶಾಸಕನಿರಲಿಲ್ಲ, ಆದರೂ ಕೂಡ ಭಾಗವಹಿಸಿದ್ದೆ. ಮತ್ತು ಅದಕ್ಕಿಂತ ಮೊದಲಿಂದ ತಾವೆಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಅದಂತೆ ಅದೇ ಥರ ಈ ಬಾರಿಯ ಈ ಬಾರಿಯ ಹಬ್ಬವನ್ನು ಕೂಡ ಆಚರಣೆಯನ್ನು ಮಾಡೋಣ ಅಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಸ್ಕೊಳ್ತಾ ಇದ್ದೀನಿ. ಹಬ್ಬಕ್ಕೆ ಆತಂಕ ಉಂಟು ಮಾಡುವಂಥದ್ದು ಸುಮ್ಮನೆ ಸಾಯಂಕಾಲ ರಾತ್ರಿ ಹತ್ತು ಗಂಟೆ ಮೇಲೆ ಕೆಲವರಿಗೆ ಇದೊಂದಿದೆ, ಅದನ್ನು ಬರೆಯೋದು, ಬೆಳಿಗ್ಗೆ ಮತ್ತೆ ಅದನ್ನು ಕ್ಲೀನ್ ಮಾಡುವಂಥದ್ದು. ರಾತ್ರಿ ಓದೋದನ್ನು ಬೆಳಿಗ್ಗೆ ಓದೋಕ್ಕಾಗಲ್ಲ ಅಂತ ಹೇಳಿದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ, ಯಾಕೆ ಬೇಕಪ್ಪ ಇದನ್ನು? ಸಿ ಗಣೇಶ ಹಬ್ಬ ಮಾಡ್ತಾ ಇದ್ದೀವಿ, ಚೆನ್ನಾಗಿ ಮಾಡೋಣ, ಖುಷಿಯಿಂದ ಮಾಡೋಣ. ಹಬ್ಬದಲ್ಲಿ ಎಲ್ಲರೂ ಕೂಡ ಒಬ್ಬೊಬ್ಬೊಬ್ಬರ ಸಮಿತಿಯ ಹಬ್ಬಗಳಲ್ಲಿ ಭಾಗವಹಿಸೋಣ, ಜೊತೆಗೆ ಸೇರಿ ಆ ದೇವರ ಆಶೀರ್ವಾದ, ದೇವರ ಅನುಗ್ರಹವನ್ನು ಪಡೆಯುವಂಥ ಕೆಲಸವನ್ನು ಮಾಡೋಣ. ಸೊ ನಾನಂತೂ ಸಂಪೂರ್ಣವಾಗಿ ಈ ಆಚರಣೆಗೆ ಎಲ್ಲ ರೀತಿಯಾದಂಥ ಸಹಕಾರವನ್ನು ನಾನು ಕೊಡ್ತೀನಿ. ಎಲ್ಲ ಸಮಿತಿಯ ಯಾರು ಯಾರೇ ಇರ್ಬೋದು, ಭಾಳಷ್ಟು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀರಾ, ಇದೊಂದು ಸಂಪ್ರದಾಯ ಇವತ್ತು ಭಾಳ ಹೆಮ್ಮೆಯ ವಿಚಾರ. ಅದಕ್ಕೆ ಬೇಕಾದಂಥ ಎಲ್ಲ ರೀತಿಯಾದಂಥ ಬೆಂಬಲವನ್ನು, ನೆರವನ್ನು, ಸಹಕಾರವನ್ನು ನೀಡ್ತೀವಿ. ಭಾಳ ಒಳ್ಳೆಯ ರೀತಿಯಲ್ಲಿ ಈ ಹಬ್ಬದ ಆಚರಣೆ ಆಗ್ತದೆ ಅಂತ ಹೇಳುವಂಥ ವಿಶ್ವಾಸ ಕೂಡ ಇದೆ. ಆ ರೀತಿ ಆಗಲಿ ಅಂತ ಹಾರೈಸಿ ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಸಮಿತಿಯ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ, ವೇದಿಕೆಯ ಮೇಲಿರುವಂಥ ಪೊಲೀಸ್ ಇಲಾಖೆಯ ಎಲ್ಲ ಉನ್ನತ ಅಧಿಕಾರಿಗಳಿಗೆ, ನಮ್ಮ ಎಕ್ಸಿಕ್ಯೂಟಿವ್ ಆಫೀಸರ್ ಅವರಿಗೆ, ಕಾರ್ಯಾಧ್ಯಕ್ಷರಿಗೆ, ನಮ್ಮ ತಹಶೀಲ್ದಾರ್ ಅವರಿಗೆ, ಎಲ್ಲ ನಗರಸಭೆಯ ಸದಸ್ಯರಿಗೆ ಒಂದಾಗಿ ಸೇರಿಕೊಂಡು
ಪ್ಲಾಸ್ಟರ್ ಪ್ಯಾರಿಸ್ ಗಣಪತಿ, ರಾಸಾಯನಿಕ ಲೇಪಿತ, ಬಣ್ಣ ಲೇಪಿತ ಗಣಪತಿಯನ್ನು ಆರಾಧನೆ ಮಾಡಿ ಅದನ್ನು ವಿಸರ್ಜನೆ ಮಾಡಬಾರದು ಕೂಡ ಮಾಡಬಾರದು ಅಂತ ಹೇಳಿದರೆ, ಗಣಪತಿ ಮೂರ್ತಿಯನ್ನು ಬಿಟ್ಟು ಅದರೊಟ್ಟಿಗೆ ಹೆಚ್ಚಾಗಿ ಹೂವು, ಬಾಳೆದಿಂಡು ಅಥವಾ ಇನ್ನಿತರ ವಸ್ತುಗಳನ್ನು ಕೆರೆಯಲ್ಲಿ ಎಸೆಯಬಾರದು ಒಂದು ಕಂಡೀಷನ್ ಹಾಕಿದ್ದಾರೆ. ಇನ್ನು
ಸಮಿತಿಯವರು ಮಾತಾಡ್ತಾರೆ.
ಸಮಿತಿಯವರು ತಮ್ಮ ಯಾವ ಸಮಿತಿಯವರು ಅಂತ ಹೆಸರು ಹೇಳಿ ಮಾತಾಡಿ.
ಮಾನ್ಯ ಶಾಸಕರೇ ಹಾಗೂ.